ಮತ್ತು ಗೈಸ್ ಕಾಫಿಗೆ ತಿಂಡಿ ಸಿಹಿಗೆಣಸಿನ ಚಿಪ್ಸ್ ಇಟ್ಕೊಂಡಿದ್ದೀನಿ. ಸಕ್ಕರೆ ಪಾಕ ಈ ಥರ ಆಗ್ತಾ ಇದೆ. ಮತ್ತು ಸಕ್ಕರೆ ಪಾಕದ ಹದ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ನೋಡಿ, ಒಂದು ಲೋಟದಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ಹಾಗೆ ಬಿಸಿ ಬಿಸಿ ಇರುವ ನೋಡಿ ಫ್ರೆಂಡ್ಸ್, ಅವತ್ತು ನಾನು ಬೀಜ ಹಾಕಿರೋದನ್ನೆಲ್ಲ ತೋರಿಸಿದ್ದೆ. ಇವತ್ತಿನ ದಿನ ಈ ಪಾಟಲ್ಲೆಲ್ಲ ಇಷ್ಟು ಗಿಡಗಳಾಗಿದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೋತೀನಿ ಫ್ರೆಂಡ್ಸ್. ನಿನ್ನೆ ಮಡಿಕೇರಿ ಟ್ರಿಪ್ ಆದಮೇಲೆ ನಾನು ಇವತ್ತು ವ್ಲೋಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವ್ಲೋಗ್ ಕೂಡ ಸ್ಟಾರ್ಟ್ ಮಾಡೋಣ, let's go. Okay friends, ಇವತ್ತಿಂದ ಎಲ್ಲ ಕೆಲಸನೂ ಆಯಿತು. ಹಾಗೆ ಲಾಸ್ಟಲ್ಲಿ ಮಧ್ಯಾಹ್ನದವರೆಗೆ ಈಗ ಒಂದು ಹಸಿ ಹುಲ್ಲನ್ನೆಲ್ಲ ಮಾಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ನಿನ್ನೆ ತೋಟದ ಕೆಲಸ ಕೂಡ ಮುಗ್ದಿದೆ. ಹಾಗೆ ತೋಟಕ್ಕೆ ಒಂಥರ ಕಳೆನೇ ಬಂದಿದೆ ಅಂತ ಹೇಳ್ಬೋದು. ಅಂದರೆ ತೋಟಕ್ಕೆಲ್ಲ ಮಣ್ಣು ಹಾಕಿದೆ ನೋಡಿ, ಹಾಗಾಗಿ ಇಡೀ ತೋಟಕ್ಕೂ ಅಲ್ಲ, ಒಂದು ಸ್ಟೆಪ್ ಅಷ್ಟೇ ನಾವು ಮಣ್ಣನ್ನು ಹಾಕಿದ್ದೀವಿ. ಹಾಗೆ ಇನ್ನೂ ಒಂದು ಎರಡು ದಿನ ಕೆಲಸ ಇದೆ. ಹಾಗೆ ಹಾಗೆ ಪೆಂಡಿಂಗ್ ಇಟ್ಟಿದ್ದಾರೆ ಆಯಿತಾ, ಒಂದು ಸ್ವಲ್ಪ ದಿವಸ ಆದ ನಂತರ ಮಾಡುವ ಅಂತೇಳಿ. ಅಂದರೆ ಕಂಟಿನ್ಯೂಯಸ್ ಆಗಿ ಒಂದು ವಾರದಿಂದನೂ ಕೆಲಸ ಮಾಡ್ತಾಯಿದ್ರು ನೋಡಿ, ಹಾಗಾಗಿ ಸುಸ್ತಾಗಿದೆ ಅಂತ ಅಂದ್ಬಿಟ್ಟು ತಾತನ ಕಡೆಯವರು ಹಾಗೆ ಸ್ಟಾಪ್ ಮಾಡಿದ್ದಾರೆ. ಒಂದು ಎರಡು ದಿನದ ಕೆಲಸ ಇದೆ ಗೈಸ್, ಹಾಗಾಗಿ ಅಷ್ಟೇ. ಮತ್ತು ಇವಾಗ ಈ ಥರ ಆಗಿದೆ. ಇದೇ ಮಣ್ಣು ಹಾಕಿರೋದು ಅಷ್ಟೇ. ಮತ್ತು ಇದಕ್ಕೆ ಇನ್ನೂ ಸುಮಾರಷ್ಟು ಕೆಲಸಗಳೆಲ್ಲ ಮಾಡೋದಿದೆ. ಹಾಗಾಗಿ ಅಂದರೆ ದಂಡೆ ಇದರಲ್ಲಿ ಮಣ್ಣನ್ನು ಮಾತ್ರ ಹಾಕಿಟ್ಟಿದ್ದಾರೆ. ಹಾಗೆ ದಂಡೆ ಮಧ್ಯದಲ್ಲಿ ಸೊಪ್ಪು, ಸೋಗೆ, ಗೊಬ್ಬರ ಈ ಥರದನ್ನೆಲ್ಲ ಹಾಕಿ ಮಣ್ಣನ್ನು ಲೆವೆಲ್ ಮಾಡಿ ಮುಚ್ಚುವಂಥದ್ದು. ಹೀಗೆ ಈ ಥರ ಪ್ರತಿ ವರ್ಷವೂ ನಾವು ತೋಟಕ್ಕೆಲ್ಲ ಮಣ್ಣು ಹಾಕ್ತಿದ್ರೆ ಮಾತ್ರ ನಮಗೆ ಅಡಿಕೆ ಬೆಳೆ ಎಲ್ಲ ಚೆನ್ನಾಗಿ ಸಿಗೋದು. ಹಾಗಾಗಿ ಗೈಸ್, ಪ್ರತಿ ವರ್ಷ ನಾವು ತೋಟಕ್ಕೆ ಮಣ್ಣು ಹಾಕುವಂಥ ಕೆಲಸವನ್ನೆಲ್ಲ ಮಾಡ್ತೇ ಇರ್ತೀವಿ. ಹಾಗೆ ಈ ವರ್ಷದ ಮಣ್ಣು ಹಾಕುವಂಥ ಕೆಲಸ ಕೂಡ ಮುಗ್ದಿದೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿ, ಎಷ್ಟು ಮಣ್ಣನ್ನು ಹಾಕಿದ್ದೀವಿ ಅಲ್ಲಿಂದ ಹೀಗೆ ಇದಿಷ್ಟು ನೋಡಿ ಮಣ್ಣು ಹಾಕಿರೋದು, ಈ ಥರ ದಂಡೆಯನ್ನು ಹಾಕಿರೋದು. ಆಮೇಲೆ ಇನ್ನೂ ಕೆಲಸಗಳೆಲ್ಲ ಇದೆ ಅಂತ ಹೇಳಿದ್ನಲ್ಲ, ಹಾಗೆ ಮಾಡೋದು ಎಲ್ಲನೂ ಅಷ್ಟೇ ನೋಡಿ. ತುಂಬ ನೀಟಾಗಿದೆ ಅಲ್ವಾ ತೋಟಕ್ಕೆ ಮಣ್ಣು ಹಾಕಿರೋದೆಲ್ಲನೂ. ಹಾಗೆ ಹೇಗಾಗಿದೆ ಅಂತ ನೀವು ಕೂಡ ನನಗೆ ತಿಳಿಸಿ ಆಯಿತಾ. ನೋಡಿ ಗೈಸ್.
ಫ್ರೆಂಡ್ಸ್, ಇಲ್ಲಿ ನೋಡಿ ಇಟ್ಟು ಒಂದು ಮನೆ ಬ್ಲ್ಯಾಕ್ ಏನು ಮಾಡಿದ್ದೇನಂತ. ನಾವೆಲ್ಲ ಅಡಿಕೆ ಸಿಪ್ಪೆ ಹಾಕಿದ್ದೀವಂತ ಬೆಂಕಿ ಹಾಕಿದ್ದು, ಆ ಬೂದಿಯಲ್ಲೇ ಬಿದ್ದುಕೊಂಡು ಹೊರಳಾಡಿದ್ದಾನೆ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮನೇಲಿ ವಿಶೇಷವಾಗಿ ಮಂಡ್ಲೆ ಮೀನಿನ ಸಾರು ಮತ್ತು ಫ್ರೈಯನ್ನು ಮಾಡಿದ್ವಿ. ನಾನು ಈ ಮೀನನ್ನು ಮಸಾಲೆ ಹಾಕೋದಕ್ಕಿಂತ ಮುಂಚೆನೇ ನಿಮಗೆ ತೋರಿಸುವ ಅಂತಿದ್ದೆ. ಅಷ್ಟರಲ್ಲಿ ಅಮ್ಮ ಮಸಾಲೆ ಎಲ್ಲನೂ ಹಾಕಾಕ್ಬಿಟ್ಟಿತ್ತು, ಹಾಗಾಗಿ ತೋರಿಸೋದಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ತಂದಾಗ ಮಿಸ್ ಮಾಡ್ದೇ ತೋರಿಸ್ತೀನಿ ಈ ಮೀನು ಯಾವ ರೀತಿ ಇರುತ್ತೆ ಅಂತ. ಹಾಗೆ ಫ್ರೆಂಡ್ಸ್, ಈ ಮೀನು ಯಾವ ರೀತಿ ಇರುತ್ತೆ ಅಂದರೆ ಫುಲ್ ವೈಟ್ ಕಲರಲ್ಲಿ ಇರ್ತದೆ. ಹಾಗೆ ಅದ್ರ ಮೇಲ್ಗಡೆಗೆ ಹಿಜರು ತುಂಬ ರಾಶಿ ಇರುತ್ತೆ. ಈ ತೂರಿ ಮೀನಿಗೆಲ್ಲ ಯಾವ ರೀತಿ ಹಿಜರು ಇರುತ್ತೆ ನೋಡಿ, ಅದೇ ಥರನೇ ಇರುತ್ತೆ. ಮತ್ತು ಜಾಸ್ತಿ ಬೇಯಿಸಬೇಕು ಅಂದರೆ ತುಂಬ ಸಾಫ್ಟ್ ಇರುತ್ತೆ. ನಾವು ಮಸಾಲೆ ಎಲ್ಲನೂ ಕುದಿಸ್ಬಿಟ್ಟು ಮೀನನ್ನು ಹಾಕಿ ಒಂದು ಸರಿ ಕುದಿಯನ್ನು ತರಿಸ್ಬಿಟ್ರೆ ಸಾಕಾಗ್ತದೆ. ಮೀನು ಈ ಮೀನು ಬೇಗ ಬೆಂದು ಬಿಡುತ್ತೆ ಮತ್ತು ತುಂಬ ರುಚಿ ಹೌದು. ಮತ್ತು ಇದು ಒಂಥರ ಪಥ್ಯದ ಮೀನು ಅಂತಲೇ ಹೇಳ್ಬೋದು, ಈ ಥರ ರುಚಿ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇವತ್ತು ಈ ಥರ ಮೀನಿನ ರೆಸಿಪಿಯನ್ನು ಮಾಡಿದ್ವಿ ನಮ್ಮ ಮನೇಲಿ ಮಧ್ಯಾಹ್ನ ಊಟಕ್ಕೆ. ಈಗ ನಿದ್ದೆ ಮಾಡಿ ಬಂದೆ ಗೈಸ್ ನಾನು. ಹಾಗೆ ಸಂಜೆ ಟೈಮಲ್ಲಿ ಮಡಿಕೇರಿಯಿಂದ ತಂದಂಥ ಕಾಫಿ ಪೌಡ್ರಿಂದ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ನನ್ನ ಜೊತೆಗೆ ಯಾರ್ಯಾರು ಇದ್ದಾರೆ ನೋಡಿ, ವೀರ ಇದ್ದಾನೆ, ಬುಲ್ಲ ಇದ್ದಾನೆ, ಮತ್ತು ರಾಕಿ ನೋಡಿ, ಅವನೇ ರಾಕಿ ಅಣ್ಣ. ಕಾಫಿ ಅಂತೂ ಗೈಸ್ ಸಖತ್ತಾಗ್ತದೆ ಕುಡಿಯೋದಕ್ಕೆ. ಹಾಗೆ ಈಗ ಮಡಿಕೇರಿ ಸ್ಟೈಲಲ್ಲಿ ಕಾಫಿ ಕುಡಿತಾ ಕೂತಿದ್ದೀನಿ ನಾನು. ಮತ್ತು ಗೈಸ್, ಕಾಫಿಗೆ ತಿಂಡಿ ಸಿಹಿಗೆಣಸಿನ ಚಿಪ್ಸ್ ಇಟ್ಕೊಂಡಿದ್ದೀನಿ. ಇವಾಗ ಫ್ರೆಂಡ್ಸ್, ನಾನು ಗಿಣ್ಣದ ಹಾಲಿಂದ ಬರ್ಫಿ ಮಾಡುವಂತ ತಯಾರು ಮಾಡ್ತಾ ಇದ್ದೀನಿ. ಹಾಗೆ ಗಿಣ್ಣದ ಹಾಲನ್ನು ಈ ಥರ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಇದು ಗಿಣ್ಣದ ಹಾಲನ್ನು ಮಾತ್ರ ನಾನು ಈಗ ಕಾಯಿಸೋದಕ್ಕೆ ಇಟ್ಟಂದು. ಇದು ಇನ್ನು ಉಂಡೆ ಉಂಡೆ ಆಗಬೇಕು, ಅಲ್ಲಿವರೆಗೂ ಇದು ನಿಧಾನ ಉರಿಯಲ್ಲಿ ಬತ್ತಬೇಕು. ಹಾಗೆ ಗಿಣ್ಣದ ಹಾಲು ಹೀಗೆ ನಿಧಾನ ಬತ್ತದೇ ಇರಲಿ, ನಾವು ಮುಂದೆ ಏನು ತಯಾರಿ ಬೇಕು ನೋಡಿ ಅದನ್ನು ಮಾಡುವ ಬನ್ನಿ.
ನೋಡಿ, ಬತ್ತದಕ್ಕೆ ಇಟ್ಟೆ ಇರುವಂಥ ಗಿಣ್ಣದ ಹಾಲು ಈ ಥರ ಆಗ್ತದೆ. ನಾವು ಪನ್ನೀರೆಲ್ಲ ಮಾಡುವಾಗ ಲಿಂಬುವನ್ನು ಹಿಂಡಿದಾಗ ಯಾವ ರೀತಿ ಉಂಡೆ ಉಂಡೆ ಆಗ್ತದೆ ನೋಡಿ, ಅದೇ ಥರ ಆಗ್ತಾ ಇದೆ. ಹಾಗೆ ಇದು ಇನ್ನೂ ಸುಮಾರು ಹೊತ್ತು ಬೇಕು. ಹಾಗೆ ಗಿಣ್ಣದ ಹಾಲು ಗಿಣ್ಣದ ಕಾಳು ರೆಡಿ ಆಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಹೊತ್ತಿನವರೆಗೂ ವೇಟ್ ಮಾಡಬೇಕಾಗ್ತದೆ. ಇದು ಫುಲ್ ಡ್ರೈ ಆಗಬೇಕು. ಹಾಗೆ ಗಿಣ್ಣದ ಹಾಲು ಬತ್ತಿ ಬತ್ತಿ ಈ ಥರ ಕಾಳು ಕಾಳು ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿರಬೇಕು. ಹಾಗೆ ನಾನು ಇಲ್ಲಿ ಸಕ್ಕರೆ ಪಾಕಕ್ಕೆ ತಯಾರು ಮಾಡ್ಕೊತ ಇದ್ದೇನೆ. ಇಲ್ಲಿ ನೋಡಿ, ಇದರಲ್ಲಿ ಒಂದು ಕಪ್ ಆಗೋಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಅರ್ಧ ಕೆ ಜಿ ಇರ್ಬೋದು. ಹಾಗೆ ನೋಡಿ, ಇದಿಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು, ಸಕ್ಕರೆ ಕರಗುವಲ್ಲಿವರೆಗೆ. ಹಾಗೆ ಇದು ಸಕ್ಕರೆ ಪಾಕ ಆಗಬೇಕು. ಸಕ್ಕರೆ ಪಾಕನೂ ಆಗ್ತಾಯಿದೆ. ಹಾಗೆ ನಾನು ಇದಕ್ಕೆ ಹಾಕೋದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಏಳರಿಂದ ಎಂಟು ಮೆಣಸಿನಕಾಳು, ಒಂದು ಏಲಕ್ಕಿ ಮತ್ತು ಎರಡು ಲವಂಗದ ಪೀಸು, ಇದಿಷ್ಟನ್ನು ತಗೊಂಡ್ರು ಮಿಕ್ಸಿಯಲ್ಲಿ ಹಿಟ್ಟು ಮಾಡ್ಕೊತ ಇದ್ದಾರೆ. ಕುಟ್ಟಿಯನ್ನು ಪುಡಿ ಮಾಡ್ಕೋಬೋದು, ಮಿಕ್ಸಿಯಲ್ಲಿ ಕೂಡ ಜಸ್ಟ್ ಗಿರ್ ಅಂತ ಪೌಡ್ರ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಹಾಲು ಗಿಣ್ಣವನ್ನು ಈ ಥರ ರೆಡಿ ಮಾಡಿ ನಾನು ಕಪ್ಪಲ್ಲಿ ಹಾಕಿಟ್ಕೊಂಡಿದ್ದೀನಿ, ಇದು ಬಿಸಿ ಆರಲಿ ಅಂತ. ಸಕ್ಕರೆ ಪಾಕ ಈ ಥರ ಆಗ್ತಾ ಇದೆ. ಮತ್ತು ಸಕ್ಕರೆ ಪಾಕದ ಹದ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ನೋಡಿ, ಒಂದು ಲೋಟದಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ಹಾಗೆಯೇ ಬಿಸಿ ಬಿಸಿ ಇರುವಂಥ ಪಾಕವನ್ನು ಒಂದೆರಡು ಡ್ರಾಪು ಈ ಥರ ನೀರಲ್ಲಿ ಬಿಟ್ಟಾಗ ನೀರಲ್ಲಿ ಪಾಕ ಕರಡ್ ಕರಡಬಾರ್ದು. ಇಲ್ಲಿ ನೋಡಿ, ನಾನು ಹಾಕಿರುವಂಥ ಸಕ್ಕರೆ ಪಾಕ ನೀರಲ್ಲಿ ಕರಡಿಲ್ಲ, ಹಾಗೆ ಉಂಡೆ ಉಂಡೆ ಹಾಗೆ ಇದೆ. ಹೀಗಾದರೆ ಪರ್ಫೆಕ್ಟ್ ಆಯಿತು ಅಂತ ನೋಡಿದ್ರೆ ಗೈಸ್, ನೋಡಿ ಸಕ್ಕರೆ ಪಾಕ ಕರಗಿಲ್ಲ, ಹಾಗೆ ನೀರಲ್ಲಿ ಇದೆ ನೋಡಿ. ಹೀಗಾದರೆ ಸಕ್ಕರೆ ಪಾಕ ತಯಾರಾಗಿದೆ ಅಂತ. ನಾವು ಈಗ ಇದಕ್ಕೆ ಎಲ್ಲನೂ ವಸ್ತುಗಳನ್ನ ಹಾಕೋದಕ್ಕೆ ಸರಿಯಾಗುತ್ತೆ ನೋಡಿ. ಈ ಥರ ದಪ್ಪ ಆಗಿದೆ ಪಾಕ. ಮತ್ತು ಇದಕ್ಕೆ ನಾನು ಫಸ್ಟಲ್ಲಿ ಹಿಟ್ಟು ಮಾಡಿರುವಂಥದ್ದು ಹಾಕ್ತಾಯಿದ್ದೀನಿ. ಅಂದರೆ ಜೀರಿಗೆ ಪುಡಿ ಈ ಥರದನ್ನೆಲ್ಲ ಮಾಡ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ತೆಂಗಿನ ತುರಿಯನ್ನು ಸ್ವಲ್ಪ ತಗೊಂಡಿದ್ದೀನಿ, ಇದನ್ನೆಲ್ಲ ಈಗ ಸೇರಿಸ್ಕೊತೀನಿ ತೆಂಗಿನ ತುರಿಯನ್ನು. ಈಗ ಮಿಕ್ಸ್ ಮಾಡೋದು.
ಸಕ್ಕರೆ ಪಾಕದ ಜೊತೆಗೆ ತೆಂಗಿನ ತುರಿ ಸ್ವಲ್ಪ ನೀರು ಡ್ರೈ ಆಗಬೇಕು. ಈಗ ಸಾಕು. ಇದಕ್ಕೆ ನಾನು ರೆಡಿ ಮಾಡಿರುವಂಥ ಗಿಣ್ಣದ ಹಾಲನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡೋದು. ನೋಡಿ, ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪವನ್ನು ಈ ಥರ ಸವರ್ಕೊತಾ ಇದ್ದೀನಿ. ಈಗ ಬರ್ಫಿಗೆ ತಯಾರಾಯಿತು ನೋಡಿ. ಈಗ ಇದನ್ನು ಅಚ್ಚಿ ಅಚ್ಚಿ ಹೊಯ್ಬೇಕು. ಈ ಥರ ತಯಾರಾಗಿದೆ. ಮತ್ತು ಸೈಡಲ್ಲೆಲ್ಲ ನೋಡಿ ಈ ಥರ ಗಟ್ಟಿ ಗಟ್ಟಿ ಆದರೆ ಪಾಕ ತಯಾರಾಯಿತು ಹೇಳಿ. ಈಗ ಇದನ್ನೆಲ್ಲ ಹೀಗೆ ಅಚ್ಚು ತಯಾರು ಮಾಡಬೇಕು. ಎಲ್ಲನೂ ಒಂದು ಪ್ಲೇಟಲ್ಲಿ ಹಾಕಿ. ಓಕೆ ಫ್ರೆಂಡ್ಸ್, ಈ ಥರ ಹಾಲು ಗಿಣ್ಣದ ಬರ್ಫಿಯನ್ನು ಮಾಡ್ಕೊಂಡು ತಿಂದರೆ ಭಾಳ ರುಚಿ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಅಂತ ಅಂದ್ಕೊತೀನಿ. ಮತ್ತು ಈ ಥರ ಎಲ್ಲ ಹಾಲು ಗಿಣ್ಣದ ರೆಸಿಪಿನಲ್ಲಿ ಹಿಂದಿನ ಕಾಲದಲ್ಲೆಲ್ಲ ತುಂಬ ಮಾಡ್ತಾಯಿದ್ರು. ಈಗ ಏನಂತಂದರೆ ಹಳ್ಳಿಗಳಲ್ಲಷ್ಟೇ ಹಾಲು ಗಿಣ್ಣ ಸಿಗೋದು, ಮಾರ್ಕೆಟಲ್ಲೆಲ್ಲ ಸ್ವಲ್ಪ ಕಡಿಮೆ. ಮತ್ತು ಪೇಟೆ ಸೈಡಲ್ಲೆಲ್ಲ ಹಸುಗಳನ್ನೆಲ್ಲ ಸಾಕೋರು ಕೂಡ ಕಡಿಮೆ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಹಳ್ಳಿ ಕಡೆ ಅಷ್ಟೇ ನಮಗೆ ಗಿಣ್ಣದ ಹಾಲೆಲ್ಲ ಜಾಸ್ತಿ ಈಗ ಸಿಗೋದು. ಹಾಗೆ ನಮ್ಮ ಕಡೆ ಎಲ್ಲ ಸಿಗ್ತಾ ಇರುತ್ತೆ. ಯಾಕೆಂದರೆ ನಮ್ಮ ಮನೇಲಿ ಹಾಗೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪದಿರು ಹಾಗೆ ಅಕ್ಕಪಕ್ಕದ ಮನೇಲಿ ಎಲ್ಲರ ಮನೆಯಲ್ಲೂ ಇಲ್ಲಿ ದನ ಎಮ್ಮೆ ಹಸುಗಳೆಲ್ಲ ಇರೋದ್ರಿಂದ ಯಾರದೇ ಮನೆಯಲ್ಲಿ ದನ ಆಗಲಿ ಕರುವೆಲ್ಲ ಹಾಕಿದ ತಕ್ಷಣ ಪ್ರತಿಯೊಬ್ಬರ ಮನೆಗೂ ನಾವು ಗಿಣ್ಣದ ಹಾಲನ್ನೆಲ್ಲ ಕೊಡುವಂಥ ಪದ್ಧತಿ ನಮ್ಮ ಕ್ರಮ ಇದೆ ನಮ್ಮಲ್ಲಿ ನಮ್ಮಲ್ಲಿ. ಹಾಗಾಗಿ ನಮ್ಮ ಮನೆಗೆ ಅಷ್ಟಷ್ಟು ದಿನಕ್ಕೆ ಗಿಣ್ಣದ ಹಾಲೆಲ್ಲನೂ ಬರ್ತಾ ಇರುತ್ತೆ. ಹಾಗೆ ಅದರಲ್ಲಿ ಬಂದಾಗ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂದೇ ಥರ ರೆಸಿಪಿನ ಮಾಡ್ಕೊಂಡು ತಿಂದರೆ ನಮ್ಗೆ ಕೂಡ ಬೇಜಾರು ಬರುತ್ತೆ ನೋಡಿ. ಹಾಗೆ ಹೀಗೆ ಹೊಸ ಥರದ ಟೇಸ್ಟನ್ನೆಲ್ಲ ಮಾಡ್ತಾ ಇರಬೇಕು, ರೆಸಿಪಿಯನ್ನು ಕೂಡ ಟ್ರೈ ಮಾಡ್ತಾ ಇರಬೇಕು ಅಂತ ಅಂದ್ಬಿಟ್ಟು ನಾನು ಇವತ್ತು ಈ ಥರ ರೆಸಿಪಿನ ಟ್ರೈ ಮಾಡಿದ್ದೇನೆ. ಹೇಗೆ ಅನಿಸಿದೆ ಅಂತ ನಿಮಗೆ ಹೇಗೆ ಅನಿಸಿದೆ ನಿಮಗೆ ಅಂತ ನನಗೆ ತಿಳಿಸಿ. ಹಾಗೆ ಟೇಸ್ಟ್ ಅಂತೂ ಫ್ರೆಂಡ್ಸ್ ಅತ್ಯದ್ಭುತ ಅಂತಲೇ ಹೇಳ್ಬೋದು, ತುಂಬ ರುಚಿಯಾಗುತ್ತೆ. ಹಾಗೆ ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕ್ಕೊಂಡು ತಿಂದರೆ ಭಾಳ ರುಚಿಯಾಗುತ್ತೆ. ಹಾಗೆ ನಾನು ಸಿಂಪಲಾಗಿ ಅಂದರೆ ಹಾಲುಗಿಣ್ಣದ ಫ್ಲೇವರೇ ಇರಬೇಕು ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಹಾಗೆ ಆಯ್ತಾ ಗೈಸ್. ಮತ್ತು ಫ್ರೆಂಡ್ಸ್, ಹಾಲುಗಿಣ್ಣದ ಬರ್ಫಿಗೆ ನಾವು ಏಲಕ್ಕಿ ಆಗಿರ್ಬೋದು, ಹಾಗೆ ಲವಂಗ, ಕಾಳುಮೆಣಸು ಮತ್ತು ಜೀರಿಗೆಯನ್ನೆಲ್ಲ ಯಾಕೆ ಬಳಸ್ತೀವಿ ಅಂತಂದರೆ, ಹಾಲು ಗಿಣ್ಣ ಕೆಲವೊಬ್ಬರಿಗೆ ಗ್ಯಾಸ್ ಆಗುತ್ತೆ, ಹಾಗೆ ಕೆಲವೊಬ್ಬರಿಗೆ ಅಷ್ಟು ಬೇಗ ಜೀರ್ಣ ಆಗೋದಿಲ್ಲ, ಅರ್ಗಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂಥವ್ರು ಕೂಡ ಇರ್ತಾರೆ ನೋಡಿ. ಹಾಗೆ ಮತ್ತು ಒಂಥರ ಕೆಲವೊಬ್ಬರು ಮೈ ಹೀಸ್ಕೊಳ್ಳೋರು ಕೂಡ ಇರ್ತಾರೆ ಹಾಲು ಗಿಣ್ಣವನ್ನು ತಿನ್ನೋದಕ್ಕೆ. ಅದೆಲ್ಲನೂ ಕೂಡ ಸರಿ ಹೊಂದಬೇಕು ಅಂತ ನಾನು ಈ ಥರದ ಎಂತ ಹೇಳಿ ಮಸಾಲೆಗಳನ್ನೆಲ್ಲ ಹಾಕ್ತೀನಿ. ಜೀರಿಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹಾಗೆ ಲವಂಗ ಮತ್ತು ಏಲಕ್ಕಿ ಸಿಹಿ ವಸ್ತುಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮೆಣಸಿನಕಾಳು ಖಾರಕ್ಕೂ ಆಗುತ್ತೆ, ಹಾಗೆ ಅದು ಕೂಡ ಒಂದು ಹೊಸ ಥರದ ಫ್ಲೇವರ್ ಕೊಡುತ್ತೆ. ಹಾಗಾಗಿ ಈ ಥರದ ಮಸಾಲೆಗಳನ್ನು ಹಾಕಿಬಿಟ್ಟು ನಾವು ಬರ್ಫಿಯನ್ನು ತಯಾರು ಮಾಡಬೇಕು. ನೋಡಿ ಫ್ರೆಂಡ್ಸ್, ಅವತ್ತು ನಾನು ಬೀಜ ಹಾಕಿರೋದನ್ನೆಲ್ಲ ತೋರಿಸಿದ್ದೆ. ಇವತ್ತಿನ ದಿನ ಈ ಪಾಟಲ್ಲೆಲ್ಲ ಇಷ್ಟು ಗಿಡಗಳಾಗಿದೆ ಮತ್ತು ತುಂಬ ಖುಷಿ ಆಗ್ತಿದೆ ಎಲ್ಲ ಗಿಡಗಳಾಗಿರೋದು ನೋಡಿ. ಎಲ್ಲ ಗಿಡಗಳು ಆಗಿದೆ ನೋಡಿದ್ರ. ಇದರಲ್ಲಿ ಯಾವ ಗಿಡ ಇರ್ಬೋದು ಅಂತ ಗೆಸ್ ಮಾಡಿ ನೋಡುವ. ಗೊತ್ತಾಯ್ತಾ ಗೈಸ್? ಇದು ಫಸ್ಟ್ ಒನ್, ಸೆಕೆಂಡ್ ಒನ್ ಇದು ಯಾವ ಸೊಪ್ಪು ಅಂತ ಹೇಳಿ. ಎಲ್ಲನೂ ಇರೋದಿಲ್ಲಿ ಸೊಪ್ಪುಗಳೇ. ಹಾಗೆ ಇದು ಯಾವ ಸೊಪ್ಪು ಅಂತ ನೋಡಿ, ಹಾಗೆ ಇದು ಯಾವ ಸೊಪ್ಪು ಅಂತ ನೋಡಿ. ಅದಾದಮೇಲೆ ಮತ್ತು ಇದೊಂದು ಯಾವ ಸೊಪ್ಪು ಅಂತ ನೋಡಿದ್ರ. ಹಾಗೆ ಇದು ನೋಡಿ, ಇದು ಯಾವ ಸೊಪ್ಪಿರ್ಬೋದು, ಮತ್ತು ಇದು ಯಾವ ಸೊಪ್ಪಿನ ಗಿಡ ಇರ್ಬೋದು. ಹಾಗೆ ಲಾಸ್ಟಲ್ಲಿ ಇದು ನೋಡಿದ್ರೆ ಗೈಸ್ ಎಷ್ಟು ವೆರೈಟೀಸ್ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ವೆರೈಟೀಸ್ ಇದೆ. ಇದು ಇದು ಮತ್ತು ಸಣ್ಣ ಪಾಟು ಎರಡನ್ನೂ ಒಂದೇ ವೆರೈಟಿ. ಇದರಲ್ಲಿ ಸಾಲಿಲ್ಲ ಅಂತ ಅದರಲ್ಲಿ ಸ್ವಲ್ಪ ಹಾಕಿದೆ. ಹಾಗೆ ಇದಿಷ್ಟು ಎಂಟು ವೆರೈಟೀಸ್ ಸೊಪ್ಪಿನ ಗಿಡಗಳಾಗಿದೆ. ಹಾಗೆ ಇನ್ನೂ ತರ್ಕ ಸುಮಾರಷ್ಟು ತರಕಾರಿ ಗಿಡಗಳನ್ನೆಲ್ಲ ಮಾಡಿದ್ದೀನಿ. ನಾಳಿನ ವ್ಲಾಗಲ್ಲಿ ತೋರಿಸ್ತೀನಿ ಆಯಿತಾ, ಏನೇನು ತರಕಾರಿ ಗಿಡಗಳನ್ನೇ ಮತ್ತೆ ಇನ್ನೂ ಎಕ್ಸ್ಟ್ರಾ ಬೆಳೆಸಿದ್ದೀನಿ ಅಂತ. ನೋಡಿ, ನಾನು ಮನೇಲಿ ಅರಿಶಿನ ತಯಾರು ಮಾಡಿದ್ದೆ ಅಲ್ವಾ, ಅದೆಲ್ಲನೂ ಬಿಸಿಲಲ್ಲಿ ಒಣಗಿಸೋದನ್ನು ತೋರಿಸಿದ್ದೆ ನಿಮಗೆ. ಅದರ ನಂತರ ಮತ್ತೆ ಕ್ಲಿಪ್ಪಿಂಗ್ಸನ್ನು ನನಗೆ ಆ್ಯಡ್ ಮಾಡೋದಕ್ಕಾಗಿರಲಿಲ್ಲ. ಹಾಗೆ ಇವತ್ತು ನೋಡ್ತಾ ಇದ್ದೀರಿ ನೀವು. ನೋಡಿ, ಈ ಥರ ಒಣಗಿದೆ. ಇದರಲ್ಲಿ ಮಣ್ಣು ಯಾವುದು ಮತ್ತು ಅರಿಶಿನ ಯಾವುದು ಅಂತ ಗೊತ್ತಾಗ್ತಿಲ್ಲ ಅಲ್ವಾ, ಸೇಮ್ ಎರಡನ್ನೂ ಒಂದೇ ಕಲರ್ ಥರ ಆಗಿದೆ. ಹಾಗೆ ಇವತ್ತಿನ ದಿನ ಸಾಕು ಅಂತ ಎತ್ತಿಡ್ತಾ ಇದ್ದೀನಿ ನಾನು ಬಿಸಿಲಿಂದ. ಮತ್ತು ಇದನ್ನು ನಾಳೆ ಕುಟ್ಟಿ ಪುಡಿ ಮ ಪುಡಿ ಮಾಡಬೇಕು. ಯಾವ ರೀತಿ ಮನೆಯಲ್ಲೇ ನಾವು ಶುದ್ಧವಾದ ಅರಿಶಿನ ಪುಡಿಯನ್ನು ತಯಾರು ಮಾಡೋದಂತ ನೋಡೋಣ ನಾಳಿನ ಬ್ಲಾಗಲ್ಲಿ. ಹಾಗೆ ಮಿಸ್ ಮಾಡ್ದೇ ಎಲ್ಲರೂ ಕೂಡ ನಾಳಿನ ಬ್ಲಾಗ್ಗೆ ವೆಯ್ಟ್ ಮಾಡಿ ಅಂತ ಕೇಳುತ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ಅನುಭವ ನಿಮಗೆ ಏನನ್ನಿಸ್ತು ಅಂತ ನನಗೆ ತಿಳಿಸಿ. ಹಾಗೆ ಆದಷ್ಟು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ತಪ್ಪದೆ ಪ್ರತಿಯೊಂದು ದಿನ ಬರುವಂಥ ವಿಡಿಯೋಗಳನ್ನ ನೋಡಿ. ಹಾಗೆ ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇರೋರು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇನ್ನು ನಾಳಿನ ಬ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಜೈ ಶ್ರೀರಾಮ್.